ಇನ್ನು ಬಿಗ್ ಬಾಸ್ ಕನ್ನಡ ಸ್ಪರ್ಧೆ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಆಗ ನಿಜಕ್ಕೂ ಏನಾಗಿದೆ ಇರೋಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದೆ. ಇನ್ನು ಕನ್ನಡ ಬಿಗ್ ಬಾಸ್ ಈಗ ತಾನೇ ಮುಗೀತು, ಗಿಲ್ಲಿ ಗೆದ್ದು ಬಂದಿದ್ದು ಆಯಿತು. ಇನ್ನು ಗಿಲ್ಲಿ ಗೆದ್ದು ಬಂದಿದ್ದನ್ನು ಕಂಡು ಹೊಟ್ಟೆ ಒಳಗೆ ಇದ್ದಂಥವ್ರು ಸಾಕಷ್ಟು ಜನ ಹೊಟ್ಟೆ ಹುರ್ಕೊಂಡು ಹೇಳಿಕೆಗಳನ್ನು ಕೊಡ್ತಾ ಇರೋದು ನೋಡ್ತಾರೆ. ಒಂದು ಕಡೆ ಅಶ್ವಿನಿ, ಮತ್ತೊಂದು ಕಡೆ ಡಾಗ್ ಸತೀಶ್, ಮತ್ತೊಂದು ಕಡೆ ಧ್ರುವ. ಇವರು ಇಷ್ಟು ಜನ ಒಂದು ರೀತಿ ಹೇಳಿಕೆ ಕೊಡ್ತಾರೆ, ನೀವೆಲ್ಲ ನೋಡಿದ್ದೀರಿ. ಇನ್ನೊಂದು ಕಡೆ 2012-13ರಲ್ಲಿ ಭಾಗವಹಿಸಿದಂಥ ಅದ್ಭುತವಾದ ಕಲಾವಿದ ಜೈಶ್ ಅವರು, ಅಂದರೆ ಸೀಸನ್ 4ರಲ್ಲಿ ಭಾಗವಹಿಸಿ ಹುಚ್ಚ ವೆಂಕಟ್ ಅವರ ಜೊತೆ ಅಭಿನಯಿಸಿದಂಥ ರಿಯಾಲಿಟಿ ಶೋನಲ್ಲಿ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಂಡಿದ್ದಂಥ ಜೈಶ್ ಅವರು ಮಾನಸಿಕ ಖಿನ್ನತೆಗೆ ಒಳಗಾಗಿ ಮತ್ತು ಸಾಲಗಾರರ ಕಾಟದಿಂದ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇಂದು ಮುಂಜಾನೆ 2:30ರ ಸುಮಾರಿನಲ್ಲಿ ಎಂಬ ಮಾಹಿತಿ ಬಂದಿರುವಂಥದ್ದು. ಇನ್ನು ಕನ್ನಡ ಸಿನಿಮಾ ರಂಗದಲ್ಲಿ ಇವರದೇ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿದರು. ಇಂಥ ಅತಿ ದೊಡ್ಡ ಕಲಾವಿದೆ ನಟಿ ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬಂದಿರುವಂಥದ್ದು. ನಿಜಕ್ಕೂ ಇದೊಂದು ರೀತಿ ಬಹಳ ನೋವಿನ ಸುದ್ದಿ ಅಂತ ಕೂಡ ಹೇಳ್ಬೋದು. ಹೌದು, ಇತ್ತೀಚೆಗೆ ಅವಕಾಶಗಳ ಕೊರತೆ ಉಂಟಾಗಿ ಕೋವಿಡ್ ಸಂದರ್ಭದಿಂದ ಸಾಕಷ್ಟು ಸಾಲಗಳನ್ನು ಮಾಡಿಕೊಂಡು ಅವಕಾಶಗಳಿಲ್ಲದೆ ಅನಾಥಾಶ್ರಮದಲ್ಲಿ ಇದ್ದರು ಅಂತ ಹೇಳಲಾಗುತ್ತೆ. ಹಿಂದಿನ ಕೂಡ ಒಮ್ಮೆ ಅವರು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದರು. ಆದರೆ ಆ ಸಂದರ್ಭ ಸ್ನೇಹಿತರು ಉಳಿಸಿದರು. ಆದರೆ ಈ ಬಾರಿ ವಿಧಿಯಾಟಕ್ಕೆ ಬಲಿಯಾಗಿದ್ದಾರೆ ಅಂತಲೇ.